ಕೃಷಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಇದೀಗ ಚಿರತೆ ಆತಂಕ ಶುರುವಾಗೋಗ್ಬಿಟ್ಟಿದೆ. ಇಲ್ಲಿನ ವಿದ್ಯಾರ್ಥಿಗಳು ನಾವು ಎಲ್ಲಿಗಪ್ಪ ಹೋಗೋದು ಅಂತ ಇದ್ದಾರೆ. ಇವ್ರ ಗೋಳು ಕೇಳೋರು ಇಲ್ಲ, ಹೇಳೋರು ಇಲ್ಲ ಅನ್ನಂಗಾಗಿದೆ ಹನುಮನಟ್ಟಿ ವಿದ್ಯಾರ್ಥಿಗಳ ಗೋಳು. ಬ್ಯಾಡಗಿ ತಾಲೂಕಿನ ಹನುಮನಟ್ಟಿಯ ಕೃಷಿ ಮಹಾವಿದ್ಯಾಲಯ ಕಾಲೇಜು ನಿರ್ಮಿಸಿ ವರ್ಷ ಕಳೆದ್ರೂ ಕೂಡ ಕಾಂಪೌಂಡ್ ಭಾಗ್ಯ ಇಲ್ಲ. ಇದಕ್ಕೆ ಯಾವುದೇ ಈ ಕಾಲೇಜ್ ಮಾತ್ರ ಇದೆ, ಕಾಲೇಜಿಗೆ ಕಾಂಪೌಂಡ್ ಅನ್ನೋದು ಇದ್ದೇ ಇರುತ್ತೆ. ಆದರೆ ಈ ಕಾಲೇಜಿಗೆ ಕಾಂಪೌಂಡ್ ಭಾಗ್ಯನೇ ಇಲ್ಲ ಅನ್ಸುತ್ತೆ. ಕಾಂಪೌಂಡ್ ಇಲ್ಲದೆ ಇರೋದಕ್ಕೆ ಮಹಾವಿದ್ಯಾಲಯಕ್ಕೆ ಆಗಾಗ ಚಿರತೆ ಎಂಟ್ರಿ ಕೊಡ್ತಾ ಇದೆ. ಹಾಗಾಗಿ ಸಹಜವಾಗಿಯೇ ವಿದ್ಯಾರ್ಥಿಗಳಲ್ಲಿ ಆತಂಕ ಇದ್ದೇ ಇರುತ್ತೆ. ಕೃಷಿ ಮಹಾವಿದ್ಯಾಲಯದ ಸ್ಟೂಡೆಂಟ್ಸ್ಗಳಿಗೆ ಚಿರತೆಯ ಆತಂಕ ಶುರುವಾಗೋಗ್ಬಿಟ್ಟಿದೆ. ನೋಡಿ, ಒಂದು ಕಡೆ ಜಿಲ್ಲಾ ಕೇಂದ್ರದಿಂದ ಹಾವೇರಿಯಿಂದ 20 ಕಿಲೋಮೀಟರ್ ದೂರದಲ್ಲಿದೆ ಈ ವಿಶ್ವವಿದ್ಯಾಲಯ. ಬಸ್ ಸೌಲಭ್ಯ ಇಲ್ಲದೆ ಇರೋದ್ರಿಂದ ದಿನನಿತ್ಯ ವಿವಿ ವಿದ್ಯಾರ್ಥಿಗಳಂತೂ ಪರದಾಡ್ತಾರೆ. ಮಹಾವಿದ್ಯಾಲಯದ ಒಳಗೆ ಕೃಷ್ಣ ಮೃಗದ ಮೃತದೇಹಗಳು ಪತ್ತೆಯಾಗಿದೆಯಂತೆ. ಚಿರತೆ ದಾಳಿಗೆ ಒಂದೊಂದೇ ಮಹಾವಿದ್ಯಾಲಯದ ಶ್ವಾನಗಳು ಕೂಡ ಬಲಿಯಾಗ್ತಾ ಇದೆಯಂತೆ. ಮಹಾವಿದ್ಯಾಲಯದ ಶ್ವಾನ ಬಲಿಯಾಗಿದೆ. ಆದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಬೋನಿಟ್ಟರೂ ಕೂಡ ಚಿರತೆ ಇನ್ನೂ ಕೂಡ ಸೆರೆ ಸಿಕ್ಕಿಲ್ಲ. ಅರಣ್ಯ ಪ್ರದೇಶಕ್ಕೆ ಅಂಟಿಕೊಂಡಿರುವಂತಹ ಒಂದು ಇದು ಕೃಷಿ ಇದು ವಿದ್ಯಾಲಯ ಅಂತ ಹೇಳ್ಬೋದು, ವಿಶ್ವವಿದ್ಯಾಲಯ. ಆದರೆ ಇಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ಹನುಮನಟ್ಟಿ ವಿದ್ಯಾರ್ಥಿಗಳ ಗೋಳು ಯಾರಿಗೂ ಬೇಡ ಅನ್ಸಿದೆ. ಕೃಷಿ ಮಹಾವಿದ್ಯಾಲಯ ಸ್ಟೂಡೆಂಟ್ಸ್ಗಳಿಗೆ ಚಿರತೆ ಆತಂಕ ಶುರುವಾಗ್ಬಿಟ್ಟಿದೆ. ಬ್ಯಾಡಗಿ ತಾಲೂಕಿನ ಹನುಮನಟ್ಟಿಯಲ್ಲಿರುವಂತಹ ಕೃಷಿ ಮಹಾವಿದ್ಯಾಲಯ ಇದು. ಕಾಲೇಜನ್ನು ಏನೋ ನಿರ್ಮಾಣ ಮಾಡಿದ್ದಾರೆ, ಆದರೆ ಕಾಲೇಜಿಗೊಂದು ಕಾಂಪೌಂಡ್ ಇರಬೇಕಾಗತ್ತೆ, ಹೊಲ ಅಂದಮೇಲೆ ಒಂದು ಬೇಲಿ ಇರಲೇಬೇಕಾಗತ್ತೆ. ಆದರೆ ಇದು ಯಾವುದೂ ಕೂಡ ಇಲ್ಲದೆ ಅಲ್ಲಿನ ವಿದ್ಯಾರ್ಥಿಗಳು ಆತಂಕದಲ್ಲೇ ದಿನಕ್ಕೂ ದೂಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಜಾಸ್ತಿ ಬೆಳೆದಿರ್ತಕ್ಕಂಥದ್ದು ಸನ್ನಿವೇಶ ಇತ್ತು. ಅಂಥ ಸಂದರ್ಭದಲ್ಲಿ ಚಿಗುರುಗಳು ಕೂಡ ಪಕ್ಕದಲ್ಲೇ ಫಾರೆಸ್ಟ್ರಿ ಒಂದು ತೋಟ ಇರೋದ್ರಿಂದ, ಹೊಲ ಇರೋದ್ರಿಂದ ಆ ಫಾರೆಸ್ಟಲ್ಲಿರ್ತಕ್ಕಂಥ ಚಿಗುರುಗಳೆಲ್ಲನೂ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಓಡಾಡ್ತಕ್ಕಂಥ ಸನ್ನಿವೇಶಗಳಿತ್ತು. ಅದರ ಬೆನ್ನು ಹತ್ತಿ ಅದು ಏನು ನೀವು ಚಿರತೆ ಅಂತ ಹೇಳ್ತಿದ್ರಿ, ಬರ್ತಾ ಇತ್ತು, ನಾವು ನೋಡಿದ್ದೀವಿ ಅಂತಕ್ಕಂಥದ್ದು ಒಬ್ಬರು ನಮ್ಮದೇ ಆಗಿರ್ತಕ್ಕಂಥ ಪ್ರೊಫೆಸರು ನನಗೆ ಬಂದ ತಕ್ಷಣ ಹೇಳಿದ್ರು. ಅದನ್ನು ಸಮೀಪದಿಂದ ನೋಡಿದ್ದೀನಿ ಸರ್, ಇತ್ತು ಅಂತ ಹೇಳಿದರು. ಅದಕ್ಕೆ ಪುರಾವೆಗಳು ಕೂಡ ಏನಂತಂದರೆ ಕೆಲವೊಂದು ನಾಯಿಗಳು ಕೂಡ ಗಾಯಬಾಗಿದ್ದಾವೆ ಅಂತಲೇ ಹೇಳಿದ್ರು ಅಲ್ಲಿ. ಸೊ ಅದಕ್ಕೆ ತಕ್ಷಣ ನಾವೇನು ಮಾಡಿದೆ, ಎಲ್ಲರೂ ನನ್ನಲ್ಲಿ ನನ್ನ ಸಹೋದ್ಯೋಗಿಗಳು ಕರೆದು ಇಲ್ಲಿ ಏನಂದ್ರೆ, ಇಲ್ಲ ಸರ್ ಭಯ ಇದೆ, ಸಾಯಂಕಾಲ 6 ಗಂಟೆ ನಂತರ ಓಡಾಡೋಕ್ಕಾಗೋದಿಲ್ಲ ಅಂತಂದರು.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ MD Hanagi. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. MD Hanagi, ಒಂದು ಕಡೆ ಕಾಲೇಜು ಅಂದಮೇಲೆ ಒಂದು ಕಾಂಪೌಂಡ್ ಅನ್ನೋದು ಇದ್ದೇ ಇರಲೇಬೇಕು. ಆದರೆ ಇಲ್ಲಿ ವಿದ್ಯಾರ್ಥಿಗಳ ಕಥೆ ಏನು, ಆತಂಕದಲ್ಲೇ ದಿನ ದೂಡಬೇಕು. ಅದಕ್ಕೆ ಪೂರಕವಾದ ಒಂದಷ್ಟು ಇನ್ಸಿಡೆಂಟ್ಸು ನಡೀತಾ ಇರುತ್ತೆ. ಕೃಷ್ಣ ಮೃಗದ ಮೃತದೇಹ ಆಗಿರ್ಬೋದು, ಶ್ವಾನಗಳ ನಾಪತ್ತೆ ಆಗ್ತಾ ಇರೋದಾಗಿರ್ಬೋದು, ಚಿರತೆ ಇದೆ ಅನ್ನೋದಂತೂ ಸಾಬೀತಾಗಿದೆ. ಆದರೆ ಅರಣ್ಯ ಇಲಾಖೆಯವ್ರು ಏನು ಹೇಳ್ತಾರೆ, ಯಾಕೆ ಹಿಡಿಯೋದಕ್ಕೆ ಇಷ್ಟೊಂದು ಕಷ್ಟ ಆಗ್ತಿದೆ?
ಎಸ್ ಶಿಲ್ಪ, ಏನಂದ್ರೆ ನಿಜಕ್ಕೂ ಹಾವೇರಿ ಜಿಲ್ಲೆಯ ಒಂದು ಬ್ಯಾಡಗಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂತ ಹನುಮನಟ್ಟಿ ಕೃಷಿ ವಿದ್ಯಾಲಯದಲ್ಲಿರ್ತಕ್ಕಂತಹ 208 ವಿದ್ಯಾರ್ಥಿಗಳ ಗೋಳು ಕೇಳೋರು ಯಾರು ಅಂತ ಒಂದು ಸಂದರ್ಭ ಈಗ ಎಡೆ ಮಾಡಿ ಕೊಡ್ತಾ ಇದೆ. ಯಾಕಂದ್ರೆ 258 ಎಕರೆ ವಿಸ್ತೀರ್ಣದಲ್ಲಿರ್ತಕ್ಕಂತಹ ಕೃಷಿ ಮಹಾವಿದ್ಯಾಲಯದಲ್ಲಿ ಸುತ್ತಲೂ ಕಾಂಪೌಂಡ್ ಬೇಕು ಅನ್ನುವಂತ ರೀತಿಯಲ್ಲಿ ಈಗೇನಂದ್ರೆ ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಸಲ್ಲಿಸಿದೇವೆ ಅನ್ನುವಂತ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಡೀನ್ ಅವರು ಸಹ ಮಾಹಿತಿ ನೀಡಿದ್ರು. ಆದ್ರೆ ವರ್ಷಗಳು ಕಳೆದ್ರು ಅಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಚಿರತೆ ಭಯ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ ಹೊರತು ಕಾಂಪೌಂಡ್ ನಿರ್ಮಿಸಿ ಸುಸಜ್ಜಿತವಾದಂತಹ ಅವರಿಗೆ ಯಾವುದೇ ಭಯವಿಲ್ಲದೆ ರೀತಿಯಲ್ಲಿ ವಿದ್ಯಾಭ್ಯಾಸ ತೊಡಕೊಳ್ಬೇಕು ಅನ್ನುವಂತ ರೀತಿಯಲ್ಲಿ ವಿದ್ಯಾರ್ಥಿಗಳು ಇದ್ರೆ, ಆದ್ರೆ ಚಿರತೆ ಏನಂದ್ರೆ ಅಲ್ಲಿರ್ತಕ್ಕಂತಹ ವಿಶ್ವವಿದ್ಯಾಲಯ ಅಂದ್ರೆ ಕೃಷಿ ಮಹಾವಿದ್ಯಾಲಯದಲ್ಲಿರ್ತಕ್ಕಂತಹ ಶ್ವಾನಗಳು ದಿನದಿಂದ ದಿನಕ್ಕೆ ಯಾವ ಶ್ವಾನ ಕಾಣುತ್ತೆ ಆ ಶ್ವಾನ ಮತ್ತೆ ಹೊಳ್ಳಿ ಚಿರತೆ ದಾಳಿಗೆ ಬಲಿಯಾಗಿ ನಾಪತ್ತೆ ಆಗದಿರತಕ್ಕಂತಹ ಪ್ರಕರಣಗಳು ದಿನನಿತ್ಯ ಆಗವೆ ಅನ್ನುವಂತ ಮಾಹಿತಿ ಏನಂದ್ರೆ ಅಲ್ಲಿರ್ತಕ್ಕಂಥ ಅರಣ್ಯ ಇಲಾಖೆಗಳು ಕೊಡ್ತಾ ಇದ್ದಾರೆ ಸ್ಪಷ್ಟವಾಗಿ. ತದನಂತರ ಡೀನ್ ಅವರಿಗೂ ಸಹ Zee Kannada News ಹೋಗಿ ಮಾಹಿತಿ ಕೇಳಿದಂತಹ ಸಂದರ್ಭದಲ್ಲಿ ಅದೇ ರೀತಿಯಾಗಿ ಚಿರತೆ ಇಲ್ಲಿ ಇರುವುದು ಸತ್ಯ, ಜೊತೆಗೇನಂದ್ರೆ ಅರಣ್ಯ ಪ್ರದೇಶಕ್ಕೆ ಅಂಟಿಕೊಂಡೇ ಇರ್ತಕ್ಕಂತ ಈ ಮಹಾವಿದ್ಯಾಲಯದ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯಾದಂತಹ ಸುತ್ತಲೂ ಕಾಂಪೌಂಡ್ ಇಲ್ಲ, ಇದು ಒಂದು ಸಮಸ್ಯೆಗೆ ಗುರಿಯಾಗಿದೆ. ತದನಂತರ ರಾಜ್ಯ ಸರ್ಕಾರಕ್ಕೂ ಶಿಫಾರಸು ಮಾಡಿದ್ರು ಯಾರೂ ಸಹ ಅಷ್ಟು ಗಮನದಲ್ಲಿ ಇಟ್ಕೊಳ್ತಾ ಇಲ್ಲ ಅನ್ನುವಂತ ಮಾಹಿತಿ ಸಹ ಲಭ್ಯವಾಗಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಒಂದು ಕಡೆ ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಾಯಂಕಾಲ 6 ಗಂಟೆಯಿಂದ ತಮ್ಮ ವಸತಿ ನಿಲಯದಿಂದ ಬರದೇ ಇರೋ ರೀತಿಯಾದಂತಹ ಕಟ್ಟುನಿಟ್ಟಿನ ಕ್ರಮಗಳನ್ನ ವಹಿಸ್ತಾ ಇದ್ದಾರೆ, ಜೊತೆಗೆ ಸೂಚನೆಗಳನ್ನ ನೀಡಲಾಗ್ತಾ ಇದೆ. ಆದ್ರೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಜೊತೆ ಶಿಕ್ಷಕರು ಏನಂದ್ರೆ ವಾರ್ಡನ್ ರೀತಿ ಕೆಲಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ 38 ಶಿಕ್ಷಕರು ಏನಿದ್ದಾರೆ ಅಲ್ಲಿರ್ತಕ್ಕಂಥ ವಸತಿ ನಿಲಯದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳನ್ನ ಚಾಕು ಚಕ್ಕದೆ ಅವರನ್ನ ನೋಡ್ಬೇಕು, ನೋಡಿಕೊಳ್ಳಬೇಕು ದೃಷ್ಟಿಕೋನದಿಂದ 38 ಟೀಚರ್ಸ್ಗಳು ಏನಂದ್ರೆ ಅವರ ಹಿಂಬಾಲಕರಾಗಿ ಸೇವಕರಾಗಿ ಇರುವಂತ ಪರಿಸ್ಥಿತಿ ಅಲ್ಲಿರ್ತಕ್ಕಂತಹ ಕೃಷಿ ವಿಶ್ವವಿದ್ಯಾಲಯ ನಡೀತಾ ಇದೆ. ಜೊತೆಗೆ ಏನಂದ್ರೆ ಈಗೇನಂದ್ರೆ ಅಲ್ಲಿರ್ತಕ್ಕಂಥ ಅರಣ್ಯ ಇಲಾಖೆ ಅಧಿಕಾರಿಗಳು ವರ್ಷ ಕಳೆದ್ರು ಸಹ ಅಂದ್ರೆ ವಿಶ್ವವಿದ್ಯಾಲಯ ನಿರ್ಮಾಣವಾಗಿ ವರ್ಷಗಳು ಕಳೆದ್ರು ಕಾಂಪೌಂಡ್ ನಿರ್ಮಾಣ ಆಗದೆ ಇಲ್ಲ ಅನ್ನುವಂತ ಮಾಹಿತಿ ನಿಜಕ್ಕೂ ಏನಂದ್ರೆ ಇದು ದುರದೃಷ್ಟಕರವಾದಂತ ಸಂಗತಿ. ಜೊತೆಗೆ ಏನಂದ್ರೆ ಚಿರತೆ ಸೆರೆ ಹಿಡಿಬೇಕು ಅನ್ನುವಂತ ರೀತಿಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಕೃಷಿ ಮಹಾವಿದ್ಯಾಲಯದ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಅರಣ್ಯ ಪ್ರದೇಶ ಅಂದ್ರೆ ಆ ಒಂದು ಕೃಷಿ ವಿಶ್ವವಿದ್ಯಾಲಯದ ಒಳಗೇನಂದ್ರೆ ಚಿರತೆ ಸೆರೆ ಹಿಡಿಬೇಕು ಅನ್ನುವಂತ ರೀತಿಯಲ್ಲಿ ಬೋನ್ ಇಟ್ಟರು ಸಹ ಅಂದ್ರೆ ಚಾಣಾಕ್ಷ ಇರತಕ್ಕಂತ ಚಿರತೆ ಯಾವುದೇ ರೀತಿಯಾದಂತಹ ಬೋನಿಗೆ ಬಲೆ ಬೀಳದೆ ಬೇರೆ ಬೇರೆ ಭಾಗದಲ್ಲಿ ಇವತ್ತು ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಇರತಕ್ಕಂತ ಮೈದಾನದಲ್ಲಿ ಕಂಡ್ರೆ, ಜೊತೆಗೆ ಅಕ್ಕಪಕ್ಕದಲ್ಲಿ ಇರತಕ್ಕಂತ ಗ್ರಾಮದಲ್ಲಿ ಕಂಡು ಅಲ್ಲಿರ್ತಕ್ಕಂಥ ಶ್ವಾನಗಳನ್ನು ಸಹ ಏನಂದ್ರೆ ತಿಂದು ಅಲ್ಲೇ ಅರೆ ಬೇರೆ ತಿಂದು ಎಲ್ಲ ರೀತಿಯಾದಂತಹ ವಿದ್ಯಾರ್ಥಿಗಳ ಜೊತೆಗೆ ಏನಂದ್ರೆ ಗ್ರಾಮಸ್ಥರಿಗೂ ಭಯ ಹುಟ್ಟಿಸುವಂತ ಸ್ಥಿತಿ ನಿರ್ಮಾಣವಾಗಿರುವುದು ನಿಜಕ್ಕೂ ಏನಂದ್ರೆ ದುರಂತ ಅಂತಾನೆ ಹೇಳ್ಬೋದು ಶಿಲ್ಪ.
ಓಕೆ, ನನಗೆ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.